ಮಿಸ್ಟರ್ ದೇವನಹಳ್ಳಿ ಎರಡ್ ಸಾವಿರದ ಇಪ್ಪತ್ತೈದು ದೇಹದಾಢ್ಯ ಸ್ಪರ್ಧೆಯಲ್ಲಿ ಮೊದಲ ಸ್ಥಾನ ಪಡ್ಕೊಂಡು ದೇವನಹಳ್ಳಿಯ ಚಮನ್ ಮಿಂಚಿದ್ದಾರಂತೆ. ಪ್ರಮುಖವಾಗಿ ದೇವನಹಳ್ಳಿಯಲ್ಲಿ ನಡೆದಂತಹ ಜಿಲ್ಲಾ ಮಟ್ಟದ ದೇಹದಾಢ್ಯ ಸ್ಪರ್ಧೆಯಲ್ಲಿ ಆ ದೇಹದಾಢ್ಯ ಸ್ಪರ್ಧೆಗೆ ಜಿಲ್ಲೆಯ ವಿವಿಧೆಡೆಯಿಂದ ನೂರಾರು ಜನ ಯುವಕರು ಕೂಡ ಬಂದಿದ್ರು, ಅದರಲ್ಲಿ ಭಾಗಿಯಾಗಿದ್ರು. ಆ ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿವಿಧ ಭಂಗಿಗಳನ್ನ ಪ್ರದರ್ಶನ ಕೂಡ ಮಾಡಲಾಯಿತು. ದೇಹದಾಢ್ಯದ ಬಗ್ಗೆ ಯುವ ಜನತೆಗೆ ಮಾಹಿತಿಯನ್ನು ಕೂಡ ನೀಡಲಾಯಿತು. ಅದರಲ್ಲಿ ಮಿಸ್ಟರ್ ದೇವನಹಳ್ಳಿ ಎರಡ್ ಸಾವಿರದ ಇಪ್ಪತ್ತೈದು ಈ ಕಾರ್ಯಕ್ರಮದಲ್ಲಿ ದೇಹದಾಢ್ಯ ಸ್ಪರ್ಧೆಯಲ್ಲಿ ಮೊದಲ ಸ್ಥಾನವನ್ನ ಚಮನ್ ಪಡೆದುಕೊಂಡು ಮಿಂಚಿದ್ದಾರೆ.
ಮಿಸ್ಟರ್ ಕಾಂಬ ಮಿಸ್ಟರ್ ದೇವನಹಳ್ಳಿ ಕಾಂಪಿಟೇಷನ್ ಮಾಡಿದ್ರು. ಅದರಲ್ಲಿ ಚಾಂಪಿಯನ್ ಆಫ್ ಚಾಂಪಿಯನ್ ಟೈಟಲ್ ಆಗಿದೆ. ಮತ್ತೆ ಎಲ್ಲಾ ಯೂತ್ಸ್ಗೂ ಹೇಳೋದೇನಂದ್ರೆ, ಸ್ಮೋಕಿಂಗು ಅದು ಇದು, ಕಾಲೇಜ್ ಆದ್ಮೇಲೆ ಟೈಮ್ ಇಲ್ಲ, ಅದೆಲ್ಲ ಬಿಡಿ, ಪರವಾಗಿಲ್ಲ. ಸ್ವಲ್ಪ ನಿಮ್ ಹೆಲ್ತ್ ಕಡೆ ಕಾನ್ಸಂಟ್ರೇಷನ್ ಕೊಟ್ಟು ಒಂದ್ ಫಾರ್ಟಿ ಫೈವ್ ಮಿನಿಟ್ಸ್ ನಿಮ್ಗಾಗಿ ನೀವು ಎತ್ತಿಕ್ತೀನಿ ಅಂದ್ರೆ ತುಂಬಾ ಒಳ್ಳೇದಾಗುತ್ತೆ. ನೀವು ಎಲ್ಲೋ ಒಂದ್ ಫಾರ್ಟಿ ಫೈವ್ ಮಿನಿಟ್ಸ್ ಎಲ್ಲೋ ಒಂದ್ ಕಡೆ ಟೀ ಅಂಗಡಿ ಕಡೆ ಕುತ್ಕೊಂಡು ಅದು ಇದು ಟೈಮ್ ವೇಸ್ಟ್ ಮಾಡೋ ಬದಲು ನೀವು ಬಂದು ಜಿಮ್ ಬಂದು ವರ್ಕೌಟ್ ಮಾಡಿದ್ರೆ ನಿಮ್ಗೆ ಹೆಲ್ತ್ ಚೆನ್ನಾಗಿರುತ್ತೆ, ನಿಮ್ ಮೆಂಟಲ್ ಸ್ಟ್ರೆಸ್ ಕೂಡ ರಿಲೀಸ್ ಆಗುತ್ತೆ. ಮತ್ತೆ ಜಿಮ್ ಜಸ್ಟ್ ನಿಮ್ಗೆ ಬಾಡಿಗೋಸ್ಕರ ಅಲ್ಲ, ಜಿಮ್ ಅಂದ್ರೆ ನಿಮ್ಗೆ ಡಿಸಿಪ್ಲಿನ್ ಕಲ್ಸುತ್ತೆ. ಬರೀ ನಿಮ್
ಅವನ ಈ ಏಜ್ ಅಲ್ಲಿ ಇಷ್ಟೊಂದೆಲ್ಲ ಅಚೀವ್ ಮಾಡಿದಾನೆ. ನಮ್ಮ ಮನೇಲಿ ಯಾರು ಸ್ಟೇಜ್ ಮೇಲೆ ಅದೆಲ್ಲ ನೋಡ್ಲೇ ಇಲ್ಲ. ಅವ್ನ್ ಬೀಳೋಕಷ್ಟೇ ನಮಗ್ ಮಾತ್ರ ಗೊತ್ತು. ಎಷ್ಟೋ ದಿವಸ ಉಪ್ಪು ಬಿಡ್ತಾನೆ, ನೀರಿರಲ್ಲ ಎಷ್ಟೋ ದಿವಸ, ಹಸಿ ಚಿಕನ್ ಎಲ್ಲ ತಿಂತಾನೆ. ಒಂದೊಂದ್ಸತಿ ಅವ್ನು ಸೋಲ್ ಎಲ್ಲೂ ಸೋತೆ ಇಲ್ಲ ಅವನು. ಎಷ್ಟೋ ದಿವಸ ಚಿಕನ್, ಅದು ಬೇಯಿಸಿರೋ ಚಿಕನ್ ಅವನಿಗೆ ಆಗಲ್ಲ ಮೊದ್ಲೇ. ಅಷ್ಟಂದ್ರೆ ಕೌಸದ್ ಅಷ್ಟಿರುತ್ತೆ, ಉಪ್ಪು ಖಾರ ಏನು ಇರಲ್ಲ, ಅದ್ರಲ್ಲೇ ತಿಂದಿರ್ತಾನೆ. ಎಷ್ಟೋ ನೀರ್ ಒಂದ್ ಬಾಟ್ಲ್ ಇಟ್ಕೊಂಡ್ ಕುಡಿತಾನೆ ಅವನು ಪಾಪ. ಸಖತ್ ಕಷ್ಟಪಟ್ಟಿದ್ದಾರೆ, ಅದು ಎಲ್ಲ ಎಫರ್ಟ್ಸ್ ಅವನಷ್ಟು.
ಇವತ್ತು ಒಳ್ಳೆ ಬಹು.
ಇನ್ನು.